ಮನೆಗೆ, ಕೃಷಿಗೆ ನೀರಿಲ್ಲ ಅಂದರೆ ತಕ್ಷಣ ನೆನಪಾಗುವ ಶಕ್ತಿಯೇ ಪೆರುವಾಜೆ ಶ್ರೀ ಜಲದುರ್ಗಾದೇವಿ. ದೇವಿಗೆ ಒಂದು ಸಿಯಾಳ ಹರಕೆ ಹೇಳ್ಕೊಂಡ್ರೆ, ಭಕ್ತಿಯಿಂದ ಬೇಡ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಜಲದುರ್ಗಿಯಾಗಿ ಆಕೆ ನೆಲೆಯಾಗ್ತಾಳೆ. ಅಂದ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಪೆರುವಾಜೆಯ ಶ್ರೀ ಜಲದುರ್ಗಾದೇವಿ ದೇವಸ್ಥಾನದಲ್ಲಿ ವಾರ್ಷಿಕ ಜಾತ್ರೋತ್ಸವದ ಸಂಭ್ರಮ. ಶ್ರೀ ಕ್ಷೇತ್ರದಲ್ಲಿ ಜನವರಿ 15ರಿಂದ 21ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಅದ್ಧೂರಿಯಾಗಿ ದೇವಿಯ ಉತ್ಸವ ಜರುಗಲಿದೆ. ಈ ವರ್ಷ ವಿಶೇಷವಾಗಿ ಜಾತ್ರೋತ್ಸವ ಸಂದರ್ಭ ಜನವರಿ 16ರಂದು ನೂತನ ಬ್ರಹ್ಮರಥ ಸಮರ್ಪಣೆಯಾಗಲಿದೆ. ಬ್ರಹ್ಮಶ್ರೀ ಕೆಮ್ಮಿಂಜೆ ನಾಗೇಶ ತಂತ್ರಿಗಳ ನೇತೃತ್ವದಲ್ಲಿ ಮಾಣಿಲ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ ಉಪಸ್ಥಿತಿಯಲ್ಲಿ ದೇವಿಗೆ ನೂತನ ರಥ ಅರ್ಪಣೆಯಾಗಲಿದೆ. ಜಾತ್ರೋತ್ಸವದ ಪ್ರಯುಕ್ತ ಜನವರಿ 16ರಂದು ಸಾಯಂಕಾಲ 3 ಗಂಟೆಗೆ ಬೆಳ್ಳಾರೆ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಿಂದ ಕ್ಷೇತ್ರಕ್ಕೆ ಹೊರೆ ಕಾಣಿಕೆಯ ವಿಶೇಷ ಮೆರವಣಿಗೆ ನಡೆಯಲಿದೆ.
ತಾಯಿ ಜಲದುರ್ಗಾದೇವಿ ದೇವಸ್ಥಾನ ಶ್ರೀ ಕ್ಷೇತ್ರ ಪೆರುವಾಜೆ 16ಕ್ಕೆ 9:45ರಿಂದ 10:10 ವೇಳೆಯಲ್ಲಿ ಶ್ರೀ ಕ್ಷೇತ್ರಕ್ಕೆ ರಥವು ಸಮರ್ಪಣೆಗೊಳ್ಳಲಿಕ್ಕಿದೆ. ತದನಂತರ 16ಕ್ಕೆ ಸಂಜೆ ಕೊಡಿಯೇರಿ ಜಾತ್ರೆ. 100 ವರ್ಷಗಳ ನಂತರ ಈ ಬ್ರಹ್ಮರಥ ಆಗ್ತಾ ಉಂಟು.
ಹಲವು ವರ್ಷಗಳ ಇತಿಹಾಸವಿರುವ ಪುಣ್ಯಕ್ಷೇತ್ರ, ಅನೇಕ ಭಕ್ತರ ಕಷ್ಟವನ್ನ ನಿವಾರಿಸಿದ ಕ್ಷೇತ್ರ, ಜಲದ ಸಮಸ್ಯೆ ನಿವಾರಿಸುವಂತಹ ಸತ್ಯದ ಕ್ಷೇತ್ರ, ಭಕ್ತರ ಸಕಲ ಇಷ್ಟಾರ್ಥಗಳನ್ನು ನಿವಾರಿಸಿ ಜಲದುರ್ಗಾ ದೇವಿ ಎಲ್ಲರಿಗೂ ಒಳಿತನ್ನ ಮಾಡುತ್ತಾಳೆ. ಬಲ್ಲಾಳ ಅರಸರ ಕಾಲದಲ್ಲಿ ಈ ಕ್ಷೇತ್ರದಲ್ಲಿ ರಥ ನಿರ್ಮಾಣವಾಗಿತ್ತು. ಮೈಸೂರು ಮಹಾರಾಜರ ಕಾಲದಲ್ಲಿ ಸುಬ್ರಹ್ಮಣ್ಯ ಮತ್ತು ಪೆರುವಾಜೆ ಕ್ಷೇತ್ರಗಳಿಗೆ ರಥ ಸಮರ್ಪಣೆಯಾಗಿತ್ತು ಎನ್ನುವ ಐತಿಹ್ಯವಿದೆ.
ಸುಮಾರು 1500 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಒಂದು ಕ್ಷೇತ್ರ ಪೆರುವಾಜೆ. ಬಲ್ಲಾಳರಸರ ಕಾಲದಲ್ಲಿ ಈ ಕ್ಷೇತ್ರದಲ್ಲಿ ರಥ ನಿರ್ಮಾಣವಾಗಿತ್ತು. ಮೈಸೂರು ಮಹಾರಾಜರ ಕಾಲದಲ್ಲೇ ಸುಬ್ರಹ್ಮಣ್ಯ ದೇವಸ್ಥಾನ ಮತ್ತು ಇಲ್ಲಿಗೆ ಒಂದು ರಥ ಸಮರ್ಪಣೆ ಆಗಿದೆ ಅನ್ನುವಂಥದ್ದು ಒಂದು ಹಿರಿಯರು ಹೇಳುವಂಥ ಮಾತು.
ಹಾಗೆ ಸುಮಾರು ಒಂದು 100 ವರ್ಷಗಳ ಹಿಂದೆ ಇಲ್ಲಿ ರಥ ನಶಿಸಿ ಹೋಗಿತ್ತು. ನಿಲ್ಲಿಸಲು ನೋಡಿದಂಥ ಬಹಳಷ್ಟು ಭಕ್ತರು ಈ ಭಾಗದಲ್ಲಿದ್ದಾರೆ ಬಂದಿದೆ. ಹಾಗಾಗಿ ಈ ಒಂದು ರಥ ಇದೇ ಜಾತ್ರೋತ್ಸವ ಸಂದರ್ಭದಲ್ಲಿ 16ನೇ ತಾರೀಕು ದೇವರಿಗೆ ಸಮರ್ಪಣೆಯಾಗಿ 19ಕ್ಕೆ ರಥೋತ್ಸವ ನಡೆಯಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಊರಿನ ಪರ ಊರಿನ ಅನೇಕ ಭಕ್ತರು ಪಾಲ್ಗೊಂಡು ಈ ಒಂದು ಶತಮಾನಗಳ ನಂತರ ನಡೆಯುವಂಥ ಈ ರಥ ಸಮರ್ಪಣೆಯ ಈ ಒಂದು ಜಾತ್ರೋತ್ಸವದ ಜೊತೆಗೆ ಆಗುವಂಥ ಕಾರ್ಯ ಬಹಳ ವಿಜೃಂಭಣೆಯಿಂದ ನಡೀತದೆ.
ಆದರೆ ಕಳೆದ 100 ವರ್ಷಗಳ ಹಿಂದೆ ಇಲ್ಲಿನ ರಥ ನಶಿಸಿ ಹೋಗಿತ್ತು. ಇದರ ಅವಶೇಷಗಳು ಸದ್ಯ ಕ್ಷೇತ್ರದಲ್ಲಿವೆ. ಇದೀಗ ದೇವಳದ ಸಮಿತಿ ಮತ್ತು ಊರು ಪರವೂರಿನ ಭಕ್ತರು ಸೇರಿ ನಿರ್ಣಯಿಸಿ ಪ್ರಶ್ನಾ ಚಿಂತನೆಯಲ್ಲಿ ಕಂಡುಕೊಂಡಂತೆ ನೂತನ ನಿರ್ಮಾಣ ಕಾರ್ಯ ಕೈಗೊಳ್ಳಲಾಗಿದೆ. ಶಿಲ್ಪಿಗಳ ಕೈಚಳಕದಿಂದ ಅದ್ಭುತವಾದ ರಥ ನಿರ್ಮಾಣವಾಗಿದೆ. ವಿಶೇಷವೆಂದರೆ ಕ್ಷೇತ್ರದಲ್ಲೇ ರಥ ನಿರ್ಮಾಣ ಕಾರ್ಯ ನಡೀತಾ ಇದ್ದು ಬಹುತೇಕ ಪೂರ್ಣಗೊಂಡು ಅಂತಿಮ ಹಂತದಲ್ಲಿದೆ. ಕೇವಲ 6 ತಿಂಗಳ ಅವಧಿಯಲ್ಲಿ ಈ ರಥ ನಿರ್ಮಾಣ ಕಾರ್ಯ ನಡೆದಿದೆ. Peruvaje ಕ್ಷೇತ್ರದ ಇತಿಹಾಸ ಸಾರುವ ಕಲಾಕೃತಿಗಳು ಅಷ್ಟೇ ಅಷ್ಟಲಕ್ಷ್ಮಿ, ಸಪ್ತ ಮಾತೃಕೆಯರು ಮೊದಲಾದ ಕೆತ್ತನೆಗಳು ರಥದಲ್ಲಿ ಮೂಡಿಬಂದಿವೆ.
ನಮ್ಮ ಮೈನ್ ಶಿಲ್ಪಿಗಳಾದ ಹರೀಶ್ ಆಚಾರ್ಯ ಬೋಳಿಯಾರು ಇವರ ಮುಖೇನ ನಾವಿಲ್ಲಿ ಬಂದಿದ್ದೇವೆ. ಈ ಕೆಲಸ ಸಾಧಾರಣ 6 ತಿಂಗಳಿಂದ ಕಾಮಗಾರಿಯಲ್ಲಿ ಇದೆ. ಈ ರಥದಲ್ಲಿ ವಿಶೇಷ ಏನೆಂದರೆ, ಈ ರಥದಲ್ಲಿ ಅಷ್ಟದಿಕ್ಪಾಲಕರು ಮತ್ತು ಅಷ್ಟಲಕ್ಷ್ಮಿಯರು ಮತ್ತು ಸಪ್ತಮಾತೃಕೆಯರು ಮತ್ತು ಇದರಲ್ಲಿ ನವದುರ್ಗೆಯರಿದೆ, ಶ್ರೀದೇವಿ ಮಹಾತ್ಮೆಯ ಕತೆ. ಮತ್ತು ವಿಶೇಷ ಏನೆಂದರೆ ಇದರಲ್ಲಿ ನಮ್ಮ ತುಳುನಾಡಿನಲ್ಲಿ ದೈವಗಳದ್ದಿದೆ ಮತ್ತು ತುಳುನಾಡಿನದ್ದು ತುಳು ಅಪ್ಪೆ ಅಂತ ಇದರಲ್ಲಿ ವಿಶೇಷವಾಗಿ ಕೆತ್ತನೆಯಲ್ಲಿದೆ.